ಗಾರಲದಿನ್ನಿ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ಉಜ್ಜಯಿ ರಥ ಎಳೆಯುವ ಮೂಲಕ ಜಾತ್ರಾ ಮಹೋತ್ಸವ ಊರಿನ ಸರ್ವ ಸಮುದಾಯದೊಂದಿಗೆ ವಿಜೃಂಭಣೆಯಿಂದ ಜರುಗಿಸಿತು. ರಾಯಚೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಗಾರಲದಿನ್ನಿ ಗ್ರಾಮದಲ್ಲಿ ಇಂದು ಆಂಜನೇಯ ಸ್ವಾಮಿಯ ಜಾತ್ರೆಯು ಉಜ್ಜಯಿ ರಥ ಎಳೆಯುವ ಮೂಲಕ ಊರಿನ ಸರ್ವ ಸಮುದಾಯದೊಂದಿಗೆ ಜಾತ್ರೆಯು ಗ್ರಾಮದ ಎಲ್ಲ ಸಮುದಾಯದ ಜನರು ಸೇರಿಕೊಂಡು ಅತಿ ವಿಜೃಂಭಣೆಯೊಂದಿಗೆ ನೆರವೇರಿಸಿದರು. ಈ ಜಾತ್ರೆಗೆ ಗ್ರಾಮದ ಸುತ್ತಮುತ್ತಲಿನ ಅರೋಲಿ, ದಿನ್ನಿ, ಪುರತಿಪ್ಲಿ, ಮಟಮಾರಿ, ಕುರುಡಿ, ನೆಲಹಾಳ್, ಮಾರ್ಚಟಾಳ್ ಮತ್ತು ಉಡಮಗಲ್ ಭಕ್ತರು ಆಗಮಿಸಿದ್ರು. ಈ ಜಾತ್ರೆಗೆ ಆಗಮಿಸಿದ ಅಂತ ಊರಿನ ಹಿರಿಯ ಮುಖಂಡರು ಸಿದ್ದನಗೌಡ ಪೊಲೀಸ್ ಪಾಟೀಲ್, ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ ರವರ ಅಳಿಯ ಚನ್ನಬಸವ ನಾಯ್ಕ್ ಮತ್ತು ವೆಂಕೋಬರಾವ್ ಪಾಟವರಿ ಮತ್ತು ಅನಿಲ್ ಕುಮಾರ್ ಪಾಟವರಿ, ಎನ್ ತಿಪ್ಪಯ್ಯ ಶೆಟ್ಟಿ ಸೇರಿದಂತೆ ಇನ್ನಿತರೆ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ ಮತ್ತು ದೇವಸ್ಥಾನದ ಕಮಿಟಿ ಅಧ್ಯಕ್ಷ, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಊರಿನ ಗ್ರಾಮಸ್ಥರು ಭಾಗಿಯಾಗಿದ್ದರು. ವರದಿ ಗಾರಲದಿನ್ನಿ ವೀರನಗೌಡ.
ಜಾತ್ರೆಯಲ್ಲಿ ಭಾಗವಹಿಸಿದಂಥ ಈ ಊರಿನ ಹಿರಿಯರಾದಂಥ ಶರಣಪ್ಪ ಗೌಡ್ರೆ, ಗೌಡ್ರೆ ಹಾಗೂ ಶೆಟ್ರೆ ಹಾಗೂ ಇರ್ತಕ್ಕಂಥ ಎಲ್ಲ ಈ ಊರಿನ ಹಿರಿಯರೇ ಮತ್ತು ಎಲ್ಲ ನಮ್ಮ ಆರಕ್ಷಕ ವೃಂದರೇ, ಬಹುಶಃ ನನಗೆ ಭಾಳ ಸಂತೋಷ ಆಯ್ತು. ಎರಡು ಮೂರನೇ ಸಲ ನಾನು ಭಾಗವಹಿಸ್ತಿರೋದು. ಎಲ್ಲ ಊರಿನಲ್ಲಿ ಎಲ್ಲರೂ ಸರ್ವ ಜನಾಂಗದವರು ಒಂದು ಒಗ್ಗಟ್ಟಾಗಿ ವಿಜೃಂಭಣೆಯಿಂದ ಈ ಥರ ಒಂದು ಭಾಳ ಶಾಂತಿಯುತವಾಗಿ ಪರಸ್ಪರ ಒಬ್ರಿಗೊಬ್ರು ಮಾತಾಡಿಕೊಂಡು ಈ ಥರ ಒಂದು ಕಾರ್ಯಕ್ರಮ ಇನ್ನೂ ಈ ಊರಲ್ಲಿ ಗಾರಲದಿನ್ನಿಯಲ್ಲಿ ಆಧ್ಯಾತ್ಮಿಕವಾದಂಥ ಒಂದು ವಿಚಾರ ಆಗಿರ್ಬೋದು. ಆಮೇಲೆ ಎಲ್ಲ ನೋಡಿ, ಎಲ್ಲ ಬೇರೆ ಬೇರೆ ಊರುಗಳಿಂದ ಬಂದಂಥ ಡಾಕ್ಟರ್ಸ್ ಸಹಿತ ಬಂದಿದ್ದಾರೆ. ಮತ್ತೆ ಎಲ್ಲ ಡಾಕ್ಟರ್ಸ್ ಉದ್ದೇಶ ಏನಂದ್ರೆ, ನೀವು ಎಷ್ಟೇ ಎತ್ತರಕ್ಕೆ ಬೆಳೆದ್ರು ಸಹಿತ ಆ ಮಾರುತೇಶ್ವರ ಊರಲ್ಲಿ ಹುಟ್ಟಿದಂಥವ್ರು ನೀವು ಎಷ್ಟೇ ಉನ್ನತ ಹುದ್ದೆ ಇದ್ರೆ ಪ್ರತಿ ಜಾತ್ರೆಗೆ ಬಂದು ಊರಲ್ಲಿ ಆಗ್ತಕ್ಕಂಥ ಒಳ್ಳೆ ಕಾರ್ಯಕ್ರಮದ ತಾವೆಲ್ಲ ಭಾಗಿಯಾಗ್ತೀರಿ. ಆ ದೇವ್ರ ಮಾರುತೇಶ್ವರ ಬಹುಶಃ ಆಶೀರ್ವಾದ ನಿಮ್ಮ ಮ್ಯಾಲೆ ಇರ್ಬೇಕು ಸಹಿತ. ನಮಗೂ ಸಹಿತ ಈ ಕಾರ್ಯಕ್ರಮ ನಮ್ಗೇನು ಆಕ್ಚುಲಿ ಇಷ್ಟು ಜನ ಪೊಲೀಸರು ಬೇಕಾಗಿರ್ಲಿಲ್ಲ. ಮಾರುತೇಶ್ವರ ಜಾತ್ರೆ ಇದೆ, ನಾವು ಹೋದ್ರಾಯ್ತು ಅಂತ ನಮ್ಮ ಪಿ ಎಸ್ ಅವ್ರು ಬೇಡ ಬಿಡಿ ಸರ್ ಮಾಡ್ಕೋತೀವಿ ಅಂದ್ರು. ಇಲ್ಲಪ್ಪ ಮತ್ತೆ ಸಿಗುತ್ತಿಲ್ಲ, ನಾನು ಬರ್ತೀನಿ ಅಂತ ಬೇರೆ ಕೆಲಸ ಇದ್ರು ಸಹಿತ ನಮಗೂ ಸಹಿತ ಪ್ರತಿ ಸಲ ಬಂದಾಗ ಶರಣಪ್ಪ ಗೌಡ್ರು ಹಂಗೆ ಹೊರಗೆ ಬರ್ತಾರ ಅವ್ರು ಕರ್ಕೊಂಡ್ ಬರಕ್ ನಾವು. ಹಿಂಗಾಗಿ ಇದೇ ರೀತಿ ಒಂದು ಒಳ್ಳೆ ಭಾಳ ಹಳ್ಳಿಗಳಲ್ಲೆಲ್ಲ ಭಾಳ ವಾತಾವರಣ ಕೆಟ್ಟಿದೆ, ಬಟ್ ಗಾರಲ್ದಿನಿಯಲ್ಲಿ ಅದಿಲ್ಲ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ಇಷ್ಟೊಂದು ಒಳ್ಳೆ ರೀತಿ ಮಾಡಿ ಇದೇ ರೀತಿ ಮಾರುತೇಶ್ವರ ಇರ್ತಕ್ಕಂಥ ಯುವಕರಿಗೆ ಒಳ್ಳೆ ಶಿಕ್ಷಣ ಕೊಟ್ಟು ಉನ್ನತ ಮಟ್ಟಕ್ಕೆ ಹೋಗ್ಲಿ, ಅವ್ರ ಊರನವ್ರಿಗೆ ಮತ್ತು ಅಕ್ಕಪಕ್ಕದವ್ರು ಸಹಾಯ ಮಾಡ್ತಕ್ಕಂಥ ಶಕ್ತಿ ಎಲ್ಲರೂ ಇರ್ತ ಕೊಡ್ಲಿ ಅಂತ ಹೇಳ್ತಾ, ಆ ದೇವ್ರ ಆಶೀರ್ವಾದ ಮತ್ತೊಮ್ಮೆ ತಮ್ಗೆ ಇನ್ನೂ ಹೆಚ್ಚಿಗೆ ಕೊಡ್ತಂತ ಹೇಳ್ತಾ, ನಮಗೂ ಸಹಿತ ಇದರಲ್ಲಿ ಭಾಗವಹಿಸಲು ಅವಕಾಶ ಮಾಡಿದಂಥ ತಮ್ಮೆಲ್ಲರಿಗೂ ಮತ್ತೆ ಮಗದೊಮ್ಮೆ ನಮಸ್ಕಾರ ಅಂತ ನಾನು ಮಾತು.